ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to Smita's YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಮಿಲ್ಕ್ ಪೌಡರ್ನ ಜಾಸ್ತಿ ದಿನ ಬಳಸೋಕ್ಕಾಗಲ್ಲ, ಇದನ್ನು ಬೇಗನೆ ಖಾಲಿ ಮಾಡಿಬಿಡಬೇಕು, ಆ ಥರ ಏನಾದರೂ ಥಾಟ್ ಇದ್ದರೆ ನಾನು ಒಂದು ಒಳ್ಳೆ ರೆಸಿಪಿನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಅದೇನು ಅಂತ ನೋಡ್ತಾ ಇದ್ದರೆ ಹಾಲಿನ ದೂದ್ ಪೇಡ ಅಂತಾರಲ್ವ, ಹಾಲಿನ ಪೌಡ್ರ್ ಒಳಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಪ್ ಆಗೋಷ್ಟು ಬೌಲಷ್ಟು ಇಡ್ಲಿ ಲೋಟ ಇರುತ್ತಲ್ವ, ಅದರಲ್ಲಿ ಒಂದು ಬೌಲಷ್ಟು ತುಪ್ಪನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಬಿಡ್ತೀನಿ. ಫಸ್ಟು ನಾನಿಲ್ಲಿ ತುಪ್ಪನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಕಾದ ನಂತರದಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ನಿಮಿಷ ಅದನ್ನು ಸ್ವಲ್ಪ ಕುದೀಲಿ. ಕುದ್ದಿದ ನಂತರ ಏನಾಯಿತು ಅಂತ ತೋರಿಸ್ತೀನಿ. ಇದೊಂದು ಸ್ವಲ್ಪ ಕುದ್ದಿದೆ ಅಲ್ವಾ, ಈಗ ಒಂದು ಕಪ್ ದೊಡ್ಡ ಬೌಲಲ್ಲಿ ಇನ್ನೊಂದು ಕಪ್ ಆಗೋಷ್ಟು ಹಾಲಿನ ಪೌಡರ್ನ ತೊಗೊಂಡಿದ್ದೆ. ಅದನ್ನು ಕೂಡ ಚೆನ್ನಾಗಿ ಗಂಟಿಲ್ಲದೆ ರೀತಿ ಚೆನ್ನಾಗಿ ನೀಟಾಗಿ ಕಲಸ್ಕೊಂಡ್ಬಿಡ್ತೀನಿ. ಗಂಟಾಗಬಾರ್ದು, ನೀಟಾಗಿ ಅದು ತುಪ್ಪ ಹಾಕಿ ಜಾಸ್ತಿನೇ ಹಾಕಿದರೆ ಗಂಟಾಗಲ್ಲ, ಅದು ನೀಟಾಗಿ ಬರುತ್ತೆ. ನಮ್ಗೆ ಯಾವ ಥರ ಬೇಕು ಅನ್ಸುತ್ತಲ್ವ ಆ ರೀತಿ ಬರುತ್ತೆ. ಆ ಥರ ನೀಟಾಗಿ ಮಾಡ್ಕೊಬೋದು. ಇದಂತೂ ದೊಡ್ಡ ಕೆಲಸನೇ ಅಲ್ಲ, ಒಂದು ಎರಡು ನಿಮಿಷದಲ್ಲಿ ಆಗೋಗ್ಬಿಡ್ತು ಏನೋ. ಹೌದು, ಒನ್ ಟು ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಈಗ ಆಯ್ತಲ್ವ, ಈ ರೀತಿ ನೀಟಾಗಿ ತಿರುಗಿಸ್ಕೋಬೇಕು. ತುಂಬ ದಿನದ್ದಾಗ್ಬಿಟ್ರೆ ಈ ಥರ ಲಾಸ್ಟಲ್ಲಿ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಫ್ರೆಶ್ ಇರುತ್ತಲ್ವ ಕೊಡುವಾಗಲೇ, ಆ ಥರದ್ದು ನೋಡಿ. ಇದನ್ನು ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆನ ನಾನು ಜಾಸ್ತಿ ಏನು ಬಳಸಿಲ್ಲ, ಒಂದು ಕಪ್ ಆಗೋಷ್ಟನ್ನೇ ಬಳಸ್ಕೊಂಡಿದ್ದೀನಿ. ಸ್ವೀಟ್ ನಿಮ್ಗೆ ಅನುಸಾರ, ನಿಮಗೆ ಸ್ವೀಟ್ ಜಾಸ್ತಿ ತಿನ್ನಬೇಕು ಅಂತ ಅನಿಸಿದ್ರೆ ನೀವು ಜಾಸ್ತಿನೂ ಕೂಡ ಹಾಕ್ಕೋಬೋದು, ಇಲ್ಲ ನನಗೆ ಸ್ವೀಟ್ ಕಡಿಮೆ ಬೇಕು ಅಂತಂದರೆ ಕಡಿಮೆ ಕೂಡ ಹಾಕ್ಕೋಬೋದು, ನಿಮ್ಮ ಇಚ್ಛಾನುಸಾರ ಹಾಕ್ಕೊಳ್ಳಿ. ಸ್ವೀಟ್ ಮಾತ್ರ ಹೇಳ್ತಾ ಇದ್ದೀನಿ. ತುಪ್ಪ ಮತ್ತು ಹಾಲು ನಾನು ಹೇಳಿರುವಷ್ಟೇ ತೊಗೋಬೇಕಾಗುತ್ತೆ, ಯಾಕಂತಂದರೆ ಸರಿಯಾದ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಅದಕ್ಕೆ. ಈಗ ಈ ರೀತಿ ನೀಟಾಗಿ ತಿರುಗಿಸ್ಕೊತೀನಿ. ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ದೊಡ್ಡ ಆಗಿ ಇಡಬಾರ್ದು, ಯಾಕಂದರೆ ದೊಡ್ಡದಾಗಿ ಇಟ್ಟರೆ ಹೊತ್ತುಬಿಡುತ್ತೆ, ಖಂಡಿತವಾಗ್ಲೂ ಹೊತ್ತುಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟು ತೆಳ್ಳಗೆ ಬಂದರೆ ಸಾಕು. ಈಗ ನಾನು ಒಂದು ಪ್ಲೇಟಲ್ಲಿ ತುಪ್ಪನ ಸವರ್ಬಿಟ್ಟು ಇದನ್ನ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೋತಾ ಇದ್ದೀನಲ್ವ, ಕ್ಲೀನಾಗಿ ಎಲ್ಲನೂ ನೀಟಾಗಿ ಈ ಥರ ಹಾಕ್ಕೊಂಡ್ಬಿಡ್ತೀನಿ. ನಾನು ಇದನ್ನು ಹಾಕಿದ ನಂತರದಲ್ಲಿ ಫ್ರೀಜರ್ನ ಯೂಸ್ ಮಾಡ್ತಾಯಿದ್ದೀನಿ. ಫ್ರೀಝರ್ ಇಲ್ಲ, ಫ್ರೀಜ್ ಇಲ್ಲ ನಮ್ಮಲ್ಲಿ ಅಂತ ಅಂದವರು ಏನೂ ಪರವಾಗಿಲ್ಲ, ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇರೋಕ್ಕೆ ಬಿಟ್ಬಿಡಿ, ಅದು ತಾನಾಗೆ ಗಟ್ಟಿಯಾಗುತ್ತೆ. ಫ್ರೀಝರ್ ಇರೋರು ಬೇಗ ಆಗಬೇಕು ಅಂತಂದರೆ ಫ್ರೀಜರಲ್ಲಿ ಇಟ್ಕೊಳ್ಳಿ. ನಾನು ಇದು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇದರ ಕಟ್ ಮಾಡಿ ಇಟ್ಕೊಂಡಂದರೆ ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಆಗಿದ ನಂತರದಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು.
ನಾನು ಇದನ್ನು ಫ್ರೀಝರ್ಲಿ ಇಟ್ಟಿದ್ದೆ. ನಾನು ಹೇಳ್ತಾ ಇಲ್ವಾ, ಬೇಕು ಇದ್ದರೆ ಅಷ್ಟೇ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ತಾನಾಗೆ ಗಟ್ಟಿ ಆಗುತ್ತೆ, ಏನೂ ತೊಂದರೆ ಇಲ್ಲ. ನಾನು ಇನ್ನೊಂದು ಪೀಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈಗ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಕಾಣಿಸ್ತಾ ಇದಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಹಾಕಿ. Thanks to all.